ಮೈತ್ರಿ ಧರ್ಮ ಅಂತ ಹೇಳಿ ಹೇಳಿದ್ಮೇಲೆ ನಾಯಕರುಗಳು ನಿರ್ದೇಶನ ಕೊಡಬೇಕು. ಈಗ ನಾನು JDS ನವ್ರು ಇಬ್ರು ಮೂರ್ ಜನ ಕರೆದಿ ಓಟ್ ಹಾಕ್ಸ್ಕೊಳ್ಳೋದೇನ್ ದೊಡ್ಡ ವಿಚಾರನ ನನಗೆ? ನಿಮ್ಗೆ ಗೊತ್ತು ಮ್ಯಾನಿಪುಲೇಷನ್ ಅವ್ರಿಗಿಂತ ಚೆನ್ನಾಗಿ preetham gowda ಮಾಡ್ತಾನೆ ಅಂತ. ಆದ್ರೆ ಮಾಡಿಲ್ಲ ಅಂತ ಹೇಳಿ ಹೇಳಿದ್ರೆ ಅದ್ ನನ್ನ ದೌರ್ಬಲ್ಯ ಅಲ್ಲ, ಅಥವಾ ಶಕ್ತಿ ಇರ್ಲಿಲ್ಲ ಅಂತಲ್ಲ. ನಾವೇನು ಅಂತ ಹೇಳಿ ಹೇಳಿದ್ರೆ ಮೈತ್ರಿ ಧರ್ಮಕ್ಕೆ ವಿರುದ್ಧವಾಗಿ ನಮ್ಮ ನಡವಳಿಕೆ ಇರಬಾರ್ದು ಅನ್ನೋದು ಒಂದೇ ಒಂದು ಕಾರಣಕ್ಕೆ ನಾವು ಮಾಡಿಲ್ಲ. ಅದಕ್ಕೆ ಹೇಳಿದ್ನಲ್ಲ, ಸಾಂದರ್ಭಿಕ ಶಾಸಕರಿಗೆ ಸಾಂದರ್ಭಿಕವಾಗಿ ಏನ್ ನಡೀತಿರುತ್ತೆ ಅನ್ನೋದೇ ಗೊತ್ತಿರಲ್ಲ, ಅವ್ರ ಯೋಚನೆಗೆ ಮೀರಿದ ವಿಚಾರಗಳಿವೆಲ್ಲ.
ಕಮ್ಯುನಿಕೇಟ್ ಮಾಡಿಲ್ಲ ಯಾರು?
ಯಾಕಂದ್ರೆ ಮೈತ್ರಿ ನಡೆಯೋದು ಸ್ಥಳೀಯ ಶಾಸಕರನ್ನ ಕೇಳ್ಕೊಂಡ್ ಮಾಡಿರಲ್ಲ, ರಾಷ್ಟ್ರೀಯ ನಾಯಕರು ಮಾಡಿರ್ತಾರೆ. ಪ್ರೀತಮ್ ಗೌಡನ್ ಕೇಳಿ ಜನತಾದಳದೊಟ್ಟಿಗೆ ಮೈತ್ರಿ ಮಾಡಿರಲ್ಲ, JP Nadda ಅವರು JDS ನ ಹಿರಿಯ ನಾಯಕರ ಜೊತೆ ಸೇರಿ ಮಾಡಿರ್ತಾರೆ. ಆ ಹಿರಿಯ ನಾಯಕರು ಏನ್ ಮಾತು ಕೊಟ್ಟಿದ್ದಾರೆ ನಾನು ಅಧಿಕೃತವಾಗಿ ಮಾಧ್ಯಮದಲ್ಲಿ ಹೇಳ್ತಿದ್ದೀನಿ, ಒಬ್ಬ ಜವಾಬ್ದಾರಿಯುತ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹೇಳ್ತಾ ಇದ್ದೀನಿ. ನಿನ್ನೆ ರಾತ್ರಿ ಆರ್ ಅಶೋಕ್ ಅವರು, HD Revanna ಅವರು ಮಾತುಕತೆ ಮಾಡಿ ಫೈನಲೈಸ್ ಆಗಿರೋದು. ಅವ್ರ ಶಾಸಕರಿಗೆ ಏನಿಲ್ಲ ಅಂತ ಹೇಳಿ ಹೇಳಿದ್ರೆ ಅವ್ರ ಶಾಸಕರ ಕಿಮ್ಮತ್ತು ಅವ್ರಿಗೆ ಎಷ್ಟು ಗೌರವ ಇದೆ ಅನ್ನೋದನ್ನ ಪಕ್ಷದಲ್ಲಿ ಅವ್ರು ಯೋಚನೆ ಮಾಡ್ಬೇಕು. ತೀರ್ಮಾನ ಹೇಳಿರುವಂತದ್ದು ಜಿಲ್ಲಾ ವರಿಷ್ಠರು, ರಾಜ್ಯ ವರಿಷ್ಠರು HD Revanna ಅವರು. ಅವ್ರವ್ರ ಶಾಸಕರಿಗೆ ಗಮನಕ್ಕೆ ತರಲ್ಲ ಅಂದ್ರೆ ಅದು ಅವ್ರ ವೀಕ್ನೆಸ್, ಶಾಸಕರ ವೀಕ್ನೆಸ್. ಅದನ್ನ ನನಗೆ ಅವ್ರೊಟ್ಟಿಗೆ ಚರ್ಚೆ ಮಾಡ್ಬೇಕು ಅಂತ ಹೇಳಿ ಅವ್ರ ಪಕ್ಷದವ್ರಿಗೆ ಅನ್ಸಿಲ್ಲ ಅಂತ ಹೇಳಿ ಹೇಳಿದ್ರೆ preetham gowda ಅಥವಾ ಬಿಜೆಪಿ ಕೌನ್ಸಿಲರ್ಗಳು ಅವರೊಟ್ಟಿಗೆ ಹೋಗಿ ಯಾಕೆ ಚರ್ಚೆ ಮಾಡ್ತಾರೆ?
ವೀಕ್ನೆಸ್ ಶಕ್ತಿನ ಸರ್, ಈ ಪಕ್ಷದ ತೀರ್ಮಾನವನ್ನೇ ಇದ್ ಮಾಡಿ ಮುಂದಕ್ಕೆ ಹೋಗಿ ಮಾಡ್ತಾರೆ.
ಅಲ್ಲ, ಅವರೆಲ್ಲ ಮಾಡಿರೋದು. ಈಗ ಯಾರು ಮೈತ್ರಿ ಧರ್ಮ ಪಾಲನೆ ಮಾಡೋಕಿಂತ ಅವ್ರು ಮಾಡಿಲ್ಲ. ಪಾಪ ಸ್ವರೂಪ್ ಅವ್ರಿಗೆ ಏನ್ ಗೊತ್ತಿಲ್ಲ, ಶಾಸಕರಿಗೆ ಅವರು ಇನ್ನೂ ಕ್ಷೇತ್ರನೇ ಅವ್ರಿಗೆ ಇನ್ನೂ ಅರ್ಥ ಆಗಿಲ್ಲ, ಇನ್ನೂ ಒಂದ್ ಗುದ್ಲಿ ಪೂಜೆ ಮಾಡಿಲ್ಲ, ಒಂದ್ ಕೆಲಸ ಪ್ರಾರಂಭ ಮಾಡಿಲ್ಲ. ಅವ್ರ ಬಗ್ಗೆ ನಂದೇನು ಇದ್ರದ್ದು, ಅವ್ರು ಇನ್ನೂ ಪ್ರೊಫೆಷನಲ್ ಪೀರಿಯಡ್ ಅಲ್ಲಿ ಇದ್ದಾರೆ, ಇನ್ನೂ 3 ವರ್ಷ ಪ್ರೊಫೆಷನಲ್ ಪೀರಿಯಡ್ ಅಲ್ಲೇ ಇರ್ತಾರೆ ಮುಂದಿನ ಚುನಾವಣೆ ತನಕ. ಅವ್ರು ಕೆಲಸ ಮಾಡಕ್ ಶುರು ಮಾಡಿದ್ಮೇಲೆ ನಾನು ಅವ್ರನ್ನ ಸೀರಿಯಸ್ ಆಗಿ ತಾಳ್ತೀನಿ. ಅಲ್ಲಿ ತನಕ ಸಾಂದರ್ಭಿಕವಾಗಿ ಅವ್ರು ಏನ್ ಮಾತಾಡಿದ್ರು ಅದಕ್ಕೆ ಅವ್ರಿಗೆ ಎಕ್ಸೆಪ್ಷನ್ ಕೊಟ್ಟಿದ್ದೀನಿ. ಅವ್ರಿಗೆ ಕೆಲಸ ಮಾಡಿ, ಈ ಪ್ರೀತಮ್ ಗೌಡ್ರು ಈ ಕೆಲಸ ಮಾಡಿದ್ರು, ನಾನು ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಹೇಳೋ ತನಕ ನಾವು ಅವ್ರಿಗೆ ಪ್ರೊಫೆಷನಲ್ ಗ್ರೇಸ್ ಪೀರಿಯಡ್ ಕೊಡೋಣ. ಅವರು ಯುವಕರಿದ್ದಾರೆ, ವಿದ್ಯಾವಂತರಿದ್ದಾರೆ, ಸಮರ್ಥರಿದ್ದಾರೆ, ಇನ್ನೂ ಹೆಚ್ಚು ಶಕ್ತಿಯುತವಾಗಿ ಕೆಲಸ ಮಾಡ್ಲಿ ಅವರು. ನಾನು ಮೈತ್ರಿ ಬಗ್ಗೆ ಮಾತಾಡ್ತೀನಿ, ನಾನು ಶಾಸಕರ ಬಗ್ಗೆ ಮಾತಾಡ್ತಿಲ್ಲ ವೈಯಕ್ತಿಕವಾಗಿ.
ಅಲ್ಲ, ಅದೇ ಸರ್, ಈಗ ಮೈತ್ರಿ ಬಗ್ಗೆನೆ ರಾಜ್ಯದ ವಿಪಕ್ಷ ನಾಯಕರು ಮಾತಾಡಿದ್ರು ಕೂಡ ಅದು ಇಂಪ್ಲಿಮೆಂಟ್ ಆಗೋದಿಲ್ಲ ಅಂದ್ರೆ ಇದನ್ನ ಏನಂತ ಅರ್ಥ ಮಾಡ್ಕೋಬೇಕು?
ಅದೇ ಮೈತ್ರಿಯಲ್ಲಿ ಏನಾಗಿದೆ ಅನ್ನೋದನ್ನ ರಾಜ್ಯ ನಾಯಕರು ತೀರ್ಮಾನವನ್ನ ಮಾಡ್ಬೇಕು. ಹಾಸನದಲ್ಲಿ ಯಾಕೆ ಈ ರೀತಿ ಆಯ್ತು ಅಂತ ಹೇಳಿ. ಯಾಕಂದ್ರೆ ನನಗ್ ಕರೆ ಬಂದಿದ್ದು ಅಧಿಕೃತವಾಗಿ ಯಾರು ಬಿಜೆಪಿಯ ಚುನಾವಣೆಯನ್ನ ನಿರ್ವಹಿಸ್ಬೇಕು ಅಂತ ಹೇಳಿ ರಾಜ್ಯದಿಂದ ಬಂದಿದ್ರು, ಅವ್ರು ನನಗೆ ಅಧಿಕೃತವಾಗಿ ಜಿಲ್ಲಾಧ್ಯಕ್ಷರು ತಮಗೂ ಕರೆ ಮಾಡಿ ತಿಳಿಸಿರುವಂತ ವಿಚಾರ. ಮತ್ತ ಅದಾದ್ಮೇಲೆ ಯಾಕಾಗಿಲ್ಲ ಅಂತ ಹೇಳಿ ಹೇಳಿದ್ರು ಮತ್ತೆ ನಮಗ್ ಬಂದಿಲ್ಲ ಅಂತ ಹೇಳಿ ಹೇಳಕ್ಕಲ್ಲ, ನನ್ನೊಟ್ಟಿಗೆ ಯಾರು ಮಾತಾಡಿಲ್ಲ. ನಾನು ಹೇಳ್ತಿರೋದು ವಿರೋಧ ಪಕ್ಷದ ನಾಯಕರು, ನಮ್ಮ ಹಿರಿಯ ನಾಯಕರು ಆರ್ ಅಶೋಕ್ ಅವರು, HD Revanna ಅವರು, ಅಶ್ವಥ್ ನಾರಾಯಣ್ ಅವರು ಮಾತಾಡಿರುವಂತ ವಿಚಾರ ನಿಮ್ಮೊಂದಿಗೆ ಅಧಿಕೃತವಾಗಿ ಹಂಚ್ಕೊಳ್ತಿದ್ದೀನಿ. ನಾನು ಅಂತೆ ಕಂತೆಗಳಿಗೆ ಹೋಗ್ತಾ ಇಲ್ಲ. ಅದ್ ಎಲ್ಲಿ ತಪ್ಪಾಗಿದೆ ಅನ್ನೋದನ್ನ ರಾಷ್ಟ್ರೀಯ ನಾಯಕರು, ರಾಜ್ಯದ ಹಿರಿಯ ನಾಯಕರುಗಳು ಕೂತ್ ಚರ್ಚೆ ಮಾಡ್ತಾರೆ. ನಾನು.